Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಪ್ರಧಾನಿ Narendra Modi ವರ್ಲ್ಡಲ್ಲಿಯೇ ಅತ್ಯಂತ ಒಬ್ಬ ಬಲಿಷ್ಠ ನಾಯಕನಾಗಿ ಬೆಳೆದು ನಿಂತಿದ್ದಾರೆ. ಮೋದಿ ಮಾತನ್ನ ಅಥವಾ ಮೋದಿ ಏನಾದರೂ ಹೇಳಿದ್ರೆ ಅದನ್ನ ಜಗತ್ತಿನ ತುಂಬಾ ದೇಶಗಳು ಕಿವಿಗೊಟ್ಟು ಕೇಳುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೀಗ ಭಾರತಕ್ಕೂ ಇದೆ. ಹಾಗೆ ವಿಶ್ವದ ಅನೇಕ ದೇಶಗಳು ಕೂಡ Narendra Modi ಅಥವಾ ಭಾರತದ ಪ್ರಧಾನಿ ಏನೋ ಹೇಳ್ತಾ ಇದ್ದಾರೆ ಅಂತ ಅಂದರೆ ಅದರಲ್ಲೇನೋ ಇಂಪಾರ್ಟೆಂಟ್ ವಿಷಯ ಇದೆ, ಏನೋ ಮುಖ್ಯವಾದಂತಹ ಒಂದು ಸಂಗತಿ ಇದೆ, ಅದನ್ನು ನಾವು ಕೇಳೋದು ಒಳ್ಳೆಯದು ಅಂತ ಬೇರೆ ದೇಶಗಳು ಕೂಡ ಭಾವಿಸ್ತಾ ಇದೆ. ಇನ್ನು ಭಾರತ ವಿದೇಶ ಅಥವಾ ಫಾರಿನ್ ಕಂಟ್ರಿಗಳ ಒಂದು ಕುತಂತ್ರಕ್ಕೆ ಬಲಿಯಾಗುವಂತಹ ಮಾತೇ ಇಲ್ಲ. ಅದು ವಿದೇಶಗಳ ಒಂದು ಆಟಕ್ಕೆ ಕ್ಯಾರೆ ಅಂತ ಹೇಳಲ್ಲ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂತ ಹೇಳಿದ್ರೆ ಚೀನಾ ಆಗಿರಬಹುದು, America ಆಗಿರಬಹುದು, ಬೇರೆ ದೇಶಗಳಲ್ಲಾಗಿರಬಹುದು. ಇವು ಭಾರತಕ್ಕೆ ಅಥವಾ ಭಾರತದ ವಿಷಯಕ್ಕೆ ಬಂದರೆ ಭಾರತ ಅದನ್ನು ಕ್ಯಾರೆ ಮಾಡಲ್ಲ, ಅಥವಾ ಅದೇನಾದರೂ ನಮ್ಮ ಭಾರತದ ಮೇಲೆ ಪ್ರೆಷರ್ ಹಾಕಿದ್ರು ಕೂಡ ಭಾರತ ಕ್ಯಾರ್ ಅಂತ ಹೇಳೋದೇ ಇಲ್ಲ. ಈ ಹಿಂದೆ ಪ್ರಧಾನಿ Narendra Modi Russia ಗೆ ಭೇಟಿ ಕೊಟ್ಟದಕ್ಕೆ America ಒಂದು ರೀತಿಯಲ್ಲಿ ಬೇಸರ ವ್ಯಕ್ತಪಡಿಸಿತ್ತು, ಒಂದು ರೀತಿಯಲ್ಲಿ ಭಾರತದ ಮೇಲೆ ಪ್ರೆಷರ್ ಹಾಕ್ತು. ಆದರೆ ಭಾರತ ಹೇಳ್ತು ಅದು ನಮ್ಮ ಭಾರತದ ಒಳಗಿನ ವಿಷಯ ಅಥವಾ ನಮ್ಮ ನಿಲುವು, ಅದು ನೀವು ಅದನ್ನು ಪ್ರಶ್ನಿಸುವಂತಹ ಅಧಿಕಾರ ಇಲ್ಲ ಅಂತ ಹೇಳಿ ಅಮೆರಿಕದ ಬಾಯನ್ನು ಮುಚ್ಚಿಸಿತು. ಹಾಗಾಗಿ ಭಾರತ ವಿದೇಶಗಳ ಶಕ್ತಿಗೆ ಮಣಿಯೋದಿಲ್ಲ. ಇನ್ನು ಬೇರೆ ದೇಶಗಳ ವಿರೋಧದ ನಡುವೆ ಕೂಡ Russia ದಿಂದ ತೈಲ ಸೇರಿದಂತೆ, ಅಂದರೆ ಆಯಿಲ್ ಸೇರಿದಂತೆ ಹಲವು ವಿದೇಶಾಂಗ ನೀತಿಗಳು America ಸೇರಿದಂತೆ ಕೆಲ ದೇಶಗಳ ಕೆಂಗಣ್ಣಿಗೆ ಒಂದು ರೀತಿಯಲ್ಲಿ ಗುರಿಯಾಗಿದೆ ಅಂತ ಹೇಳಬಹುದು. ಅಂದರೆ Russia ಯುಕ್ರೇನ್ ಯುದ್ಧ ನಡೀತಾ ಇದೆ. ಈ ಸಂದರ್ಭದಲ್ಲಿ Russia ದ ಮೇಲೆ ಬೇರೆ ತುಂಬ ದೇಶಗಳು, ಫಾರಿನ್ ಕಂಟ್ರಿಗಳು, ಯುರೋಪಿಯನ್ ಕಂಟ್ರಿಗಳು ನಿರ್ಬಂಧವನ್ನು ಹೇರ್ತಾ ಇದೆ. ಆದರೆ ಭಾರತ ಮಾತ್ರ ಯಾವುದೇ ನಿರ್ಬಂಧವನ್ನು ಹೇರದೆ ತಟಸ್ಥವಾಗಿ ನಿಂತು ತನಗೆ ಬೇಕಾದಂತಹ ಕೆಲಸವನ್ನು ಮಾಡಿಸಿಕೊಳ್ತಾ ಇದೆ ಅಂತ ಹೇಳಿ America ಕೋಪಗೊಂಡಿತ್ತು. ಆದರೆ ಭಾರತ ಇದಕ್ಕೆಲ್ಲ ಏನಂತ ಹೇಳ್ತಾರೆ, ಲಕ್ಷ್ಯ ಕೊಟ್ಟಿಲ್ಲ. ಹಾಗೆ ಇದರ ಬಗ್ಗೆ ಭಾರತ ಕ್ಯಾರ್ ಮಾಡಿಲ್ಲ. ಇದೀಗ ನಮ್ಮ ತಾಳಕ್ಕೆ ಕುಣಿತಾ ಇಲ್ಲ ಭಾರತ. ಈ ಕಾರಣಕ್ಕಾಗಿಯೇ ಮೋದಿ ಸರ್ಕಾರವನ್ನು ಉರುಳಿಸಬೇಕು, ಮೋದಿ ಅಧಿಕಾರದಲ್ಲಿರಬಾರ್ದು, ಮೋದಿ ಸರ್ಕಾರ ಕೇಂದ್ರದಲ್ಲಿ ಇರಬಾರ್ದು, ಭಾರತವನ್ನು ನಡೆಸಬಾರ್ದು, ಆಳ್ಬಾರ್ದು ಅಂತ ಇದೀಗ ಅಮೆರಿಕದ ಗೂಢಚರ್ಯೆ C I A ಒಂದು ರೀತಿಯಲ್ಲಿ ಬ್ಯಾಕ್ ಡ್ರಾಪಲ್ಲಿ ನಿಂತ್ಕೊಂಡು ಅಥವಾ ತೆರೆಮರೆಯಲ್ಲಿ ನಿಂತ್ಕೊಂಡು ದೊಡ್ಡ ಪ್ರಯತ್ನವನ್ನೇ ನಡೆಸ್ತಾ ಇರೋದು ಇದೀಗ ಬಯಲಾಗಿದೆ.
ಆಂಧ್ರ ಪ್ರದೇಶದ ಬ್ಯಾಪ್ಟಿಸ್ಟ್ ಚರ್ಚ್ ಹಾಗೂ ವಿಪಕ್ಷ ನಾಯಕರ ಸಂಪರ್ಕದಲ್ಲಿರುವಂತಹ CIA ಆಂಧ್ರ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ನೆರವನ್ನ ಪಡೆದು ಮೋದಿ ಸರ್ಕಾರವನ್ನು ಉರುಳಿಸಲಿಕ್ಕೆ ಭಾರೀ ಸಂಚನ್ನ ರೂಪಿಸಿರುವ ಕುರಿತು Russia ದ ಸರ್ಕಾರಿ ಮಾಧ್ಯಮ Sputnik ವರದಿ ಮಾಡಿದೆ. Sputnik ಮಾಧ್ಯಮದ ವರದಿ ಇದೀಗ ಕೋಲಾಹಲವನ್ನು ಸೃಷ್ಟಿಸಿದೆ. Bangladesh ಸರ್ಕಾರ ಉರುಳಿಸಿದ ಆರೋಪ America ಮೇಲಿದೆ. ಅಂದ್ರೆ Bangladesh ದಲ್ಲಿ ಇತ್ತೀಚೆಗೆ ಏನಾಯ್ತಲ್ವಾ, ಅಲ್ಲಿನ ಗಲಾಟೆ ಆಗಿರಬಹುದು, ಅಲ್ಲಿನ ವಿದ್ಯಾರ್ಥಿಗಳ ಪ್ರೊಟೆಸ್ಟ್, ಇದರಿಂದ ಶೇಖ್ ಹಸೀನಾ ಆ ದೇಶವನ್ನ ಬಿಟ್ಟು ಭಾರತಕ್ಕೆ ಓಡಿ ಬಂದ್ರಲ್ವಾ, ಇದನ್ನ ಮಾಡಿದ್ದು America ಅನ್ನುವಂತಹ ಒಂದು ಆರೋಪ ಅಮೆರಿಕದ ಮೇಲೆ ಬಿತ್ತು. ಇದರ ಬೆನ್ನಲ್ಲೇ ಬಿಜೆಪಿ ಸರ್ಕಾರವನ್ನ ಬೀಳಿಸಬೇಕು ಎಂಬ America CIA ಪ್ರಯತ್ನ ನಡೆಸ್ತಾ ಇರುವ ಕುರಿತು Sputnik ಒಂದು ರಿಪೋರ್ಟ್ ಮಾಡಿದೆ. ಇದಕ್ಕೆ ಕೆಲ ಘಟನೆಗಳನ್ನು ಉಲ್ಲೇಖಿಸಿದೆ. America ರಾಯಭಾರಿ ಹಾಗೂ ಕೆಲ ಅಧಿಕಾರಿಗಳು ಮೇಲಿಂದ ಮೇಲೆ ಭಾರತದ ವಿಪಕ್ಷ ನಾಯಕರ ಜೊತೆಗೆ ಸಭೆ ನಡೆಸ್ತಿರುವಂತಹ ಕುರಿತು Russia ಮಾಧ್ಯಮ ಅಥವಾ Russia Media ಒಂದು ರೀತಿಯಲ್ಲಿ ಆತಂಕವನ್ನು ವ್ಯಕ್ತಪಡಿಸಿದೆ. ಏನಾದರೂ ಭಾರತದಲ್ಲಿ ಮೋದಿ ಸರ್ಕಾರ ಬಿದ್ರೆ ಅಥವಾ ಮೋದಿ ಸರ್ಕಾರಕ್ಕೆ ಏನಾದರೂ ಸಮಸ್ಯೆ ಆದರೆ ಇಂಡೈರೆಕ್ಟ್ ಆಗಿ Russia ಗೂ ಕೂಡ ಸಮಸ್ಯೆ ಆಗುತ್ತೆ. ಯಾಕಂತ ಹೇಳಿದ್ರೆ Russia ಹಾಗೆ ಭಾರತ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದೆ. ಹಾಗಾಗಿ Russia Media ಭಾರತದಲ್ಲಿ ಏನಾದರೂ ಡೆವಲಪ್ಮೆಂಟ್ ಆದರೆ ಒಂದು ರೀತಿಯಲ್ಲಿ ಆತಂಕ ವ್ಯಕ್ತಪಡಿಸೋದು ಸಹಜ. ಇನ್ನು Russia Media ಹೇಳುವಂತೆ ಅತ್ಯಂತ ಬೇಗದಲ್ಲಿಯೇ ಮೋದಿ ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಪ್ರಮೇಯ ಎದುರಾಗುತ್ತೆ. ಅಂದರೆ ಮೋದಿ ಮೋದಿ ಸರ್ಕಾರದ ವಿರುದ್ಧ ಆದಷ್ಟು ಬೇಗ ಅವಿಶ್ವಾಸ ನಿರ್ಣಯ ಮಾಡುವಂತಹ ಒಂದು ಪ್ರಸಂಗ ಬರುತ್ತೆ ಅಂತ ಹೇಳಿ Russia Media ಹೇಳಿದೆ. ಇದಕ್ಕೆ ತುಂಬಾ ತುಂಬಾ ಪ್ರಯತ್ನಗಳು ನಡೀತಾ ಇದೆ. ವಿಪಕ್ಷ ನಾಯಕರ ಜೊತೆಗೆ ಅತ್ಯಂತ ನಿರಂತರವಾಗಿ ಸಂಪರ್ಕದಲ್ಲಿರುವಂತಹ ಅಮೆರಿಕದ CIA ಕೆಲ ನಾಯಕರ ಭೇಟಿಯಾಗಿ ಮಾತುಕತೆ ನಡೆಸಿದೆ ಅಂತ ವರದಿ ಮಾಡಿದೆ. America consulate general Jennifer Larsen ಇತ್ತೀಚೆಗೆ ಹೈದರಾಬಾದ್ನಲ್ಲಿ ಎ I M I M ನಾಯಕ ಅಸಾದುದ್ದೀನ್ ಓವೈಸಿ ಭೇಟಿಯಾಗಿದ್ದಾರೆ. ಅವ್ರು ಭೇಟಿಯಾಗಿರುವಂತಹ ಒಂದು ಪೋಸ್ಟರ್ಗಳೆಲ್ಲ, ಅಂದರೆ ಅವರೇನು ಹಂಚ್ಕೊಂಡಿದಾರಲ್ವಾ, ಆ ಪೋಸ್ಟರ್ಗಳೆಲ್ಲ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಹೋಗುತ್ತೆ, ನೀವು ನೋಡಬಹುದು. ಇದಕ್ಕೂ ಮೊದಲು ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡನ ಭೇಟಿಯಾಗಿದ್ರು, ಇದನ್ನು ಕೂಡ ನೀವು ಸ್ಕ್ರೀನ್ ಮೇಲೆ ನೋಡಬಹುದು. ಇಷ್ಟೇ ಅಲ್ಲ, ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿಯನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಇವೆಲ್ಲವನ್ನ ಕೂಡ Russia ಮಾಧ್ಯಮ ತನ್ನ ವರದಿಯಲ್ಲಿ ಉಲ್ಲೇಖಿಸಿದೆ. ಲಾರ್ಸೆನ್ ಹೈದರಾಬಾದ್ನಲ್ಲಿ America ಮಿಷನ್ ಸಂಸ್ಥೆ ಮುನ್ನಡೆಸ್ತಾ ಇದ್ದಾರೆ. ಈ ಸಂಸ್ಥೆ ಮೂಲಕ ಬ್ಯಾಪ್ಟಿಸ್ಟ್ ಚರ್ಚ್ ನೆರವನ್ನ ಪಡೀಲಿಕ್ಕೆ America ಗುಪ್ತಚರ ಇಲಾಖೆ CIA ಪ್ರಯತ್ನಿಸ್ತಾ ಇದೆ ಅಂತ ವರದಿಯನ್ನ ಮಾಡಿದೆ. ವಿಪಕ್ಷಗಳ ಕೆಲ ನಾಯಕರ ಜೊತೆಗೆ CIA ನಿರಂತರ ಸಂಪರ್ಕದಲ್ಲಿದೆ. ಮೋದಿ ಸರ್ಕಾರದ ವಿರುದ್ಧ ಜನತೆಗೆ ಅವಿಶ್ವಾಸ ಬರುವಂತಹ ಸಂದರ್ಭಗಳನ್ನು ಸೃಷ್ಟಿಸುವ ಪ್ರಯತ್ನಗಳು ನಡೀತಲೇ ಇದೆ ಅಂತ Sputnik ವರದಿ ಮಾಡಿದೆ. ಅಂದ್ರೆ ಮೋದಿ ಸರ್ಕಾರದ ವಿರುದ್ಧ ಜನರಿಗೆ ಈಗ ಏನು ಒಂದು ನಂಬಿಕೆ ಇದೆಯಲ್ವಾ, ಅಂದ್ರೆ ಮೋದಿ ಸರ್ಕಾರ ಏನು ಅಭಿವೃದ್ಧಿ ಮಾಡ್ತಾರೆ, ಆ ಥರದ್ದೆಲ್ಲ ನಂಬಿಕೆ ಜನರಲ್ಲಿ ಇದೆ. ಇಂತಹ ನಂಬಿಕೆಯನ್ನು ಹಾಳು ಮಾಡಬೇಕು, ಜನರಿಗೆ ಸರ್ಕಾರದ ವಿರುದ್ಧ ಕೋಪ ಬರುವಂತೆ ಮಾಡಬೇಕು, ಸರ್ಕಾರದ ವಿರುದ್ಧವೇ ರುಚಿಗೇಳುವಂತೆ ಮಾಡಬೇಕು ಅನ್ನುವಂತಹ ಒಂದು ಪ್ರಯತ್ನಗಳನ್ನು ಈ CIA ವಿಪಕ್ಷ ನಾಯಕರ ಜೊತೆಗೆ ಸೇರಿಕೊಂಡು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು Russia ಹೇಳಿದೆ. ಇನ್ನು ಚಂದ್ರಬಾಬು ನಾಯ್ಡು ಸಹಾಯವನ್ನ ಪಡೆದು ಬೆಂಬಲ ವಾಪಸ್ ಪಡೆಯುವಂತೆ ಮಾಡೋದು CIA ಮೊದಲ ಗುರಿಯಾಗಿದೆ. ಇನ್ನು ಬ್ಯಾಪ್ಟಿಸ್ಟ್ ಚರ್ಚ್ ಮೂಲಕ ಚಂದ್ರಬಾಬು ನಾಯ್ಡು ಅವರನ್ನ CIA ತನ್ನ ವಶಕ್ಕೆ ಪಡೆದುಕೊಳ್ಳುವ ಪ್ರಯತ್ನ ಕೂಡ ನಡೀತಾ ಇದೆ. ಇನ್ನು ಈ ಗುರಿಯ ಜೊತೆಗೆ ಏನಾದ್ರೂ ಚಂದ್ರಬಾಬು ನಾಯ್ಡು ಏನ್ ಬೆಂಬಲ ಕೊಟ್ಟಿದಾರಲ್ವಾ ಈಗ Narendra Modi ಸರ್ಕಾರಕ್ಕೆ, ಆ ಬೆಂಬಲವನ್ನ ವಾಪಸ್ ಪಡೆಯಲು ನಾನು ಪಡೆಯೋದಿಲ್ಲ, ನಾನು ಮೋದಿ ಸರ್ಕಾರದ ಜೊತೆಗೆ ಇರ್ತೇನೆ ಅನ್ನುವಂತಹ ಮಾತನ್ನ ಹೇಳಿದ್ರೆ, ಹಿಂದೇಟನ ಹಾಕಿದ್ರೆ, ಅವರು ಬಲವಂತವಾಗಿ ಮೋದಿಗೆ ಕೊಟ್ಟಂತಹ ಅಥವಾ ಮೋದಿ ಸರ್ಕಾರಕ್ಕೆ ಕೊಟ್ಟಂತಹ ಅಥವಾ ಏನು ಎನ್ ಡಿ ಎಗೆ ಅಥವಾ ಏನು ಎನ್ ಡಿ ಎ ಪಕ್ಷವಾಗಿ ಈಗ ಸರ್ಕಾರ ನಡೆಸ್ತಾ ಇದೆಯಲ್ವಾ, ಈ ಎನ್ ಡಿ ಎಯಿಂದ ಹೊರಬರುವಂತೆ ಅದಕ್ಕೆ ಬೇಕಾದಂತಹ ವಾತಾವರಣವನ್ನು ಸೃಷ್ಟಿಸಲಿಕ್ಕೆ ವಿಪಕ್ಷಗಳಿಗೆ ಸೂಚನೆಯನ್ನು ಕೊಡಲಾಗಿದೆ ಅಂತ ವರದಿ ಮಾಡಿದೆ. ಇನ್ನು ವಿಪಕ್ಷಗಳನ್ನ America ಕಾನ್ಸುಲೇಟ್ ಜನರಲ್ ಡಿಪ್ಲೊಮ್ಯಾಟಿಕ್ ಭೇಟಿ ಮಾಡೋದೇ ಒಂದು ರೀತಿಯಲ್ಲಿ ಇದೀಗ ಭಯಕ್ಕೆ ಕಾರಣವಾಗಿದೆ, ಅದರ ಕಳವಳವನ್ನು ವ್ಯಕ್ತಪಡಿಸಲಿಕ್ಕೆ ಕಾರಣ ಅಂತ Russia Media ಹೇಳಿದೆ. ಇನ್ನು ಮೋದಿ ವಿರುದ್ಧ ಇರುವಂತಹ ನಾಯಕರು, ಸಾಮಾಜಿಕ ಕಾರ್ಯಕರ್ತರು, ಸೋಷಿಯಲ್ ಮೀಡಿಯಾ ಏನು ಇನ್ಫ್ಲುಯೆನ್ಸರ್, ಉದ್ಯಮಿಗಳು, ಸೆಲೆಬ್ರಿಟಿಗಳು ಸೇರಿದಂತೆ ಹಲವರನ್ನ ವ್ಯವಸ್ಥಿತವಾಗಿ ಈ ಕಾರ್ಯಾಚರಣೆಗೆ ಬಳಸಿಕೊಳ್ಳಲಾಗ್ತಾ ಇದೆ ಅಂತ Russia ಹೇಳ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ತಿಂಗಳಲ್ಲಿ ಭಾರತದಲ್ಲಿರುವಂತಹ America ರಾಯಭಾರ ಕಚೇರಿ ಇನ್ಫ್ಲೂಯೆನ್ಸ್ ಟು ಇಂಪ್ಯಾಕ್ಟ್ ಅಂದರೆ ಪ್ರಭಾವದ ಪರಿಣಾಮ ಅನ್ನುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಪ್ರೊಪಗಂಡಗಳನ್ನು ಪ್ರಚಾರ ಮಾಡುವ, ಸರಿಯಾದ ಸತ್ಯವನ್ನು ಹೇಳದೆ ಅರ್ಧಂಬರ್ಧ ಸತ್ಯವನ್ನು ಹೇಳುವಂತಹ ಯೂಟ್ಯೂಬ್ ಮೂಲಕ ಮೋದಿ ಸರ್ಕಾರದ ವಿರುದ್ಧ ಕಾರ್ಯನಿರ್ವಹಿಸುವಂತಹ ಅಭಿಷೇಕ್ ಬ್ಯಾನರ್ಜಿಯನ್ನು ಕರೆಸಿತ್ತು ಅಂತ Russia ದ Sputnik ವರದಿ ಮಾಡಿದೆ. ಇನ್ನು ಭಾರತದಲ್ಲಿ ಇದ್ಕೊಂಡು ಹಿಂದೂ ಹಬ್ಬಗಳು, ಆಚರಣೆಗಳು, ದೇವರಗಳ ವಿರುದ್ಧ ಮಾತಾಡುವ ಭಾರತ ವಿರೋಧಿ ನಿಲುವು ತಳೆದಿರುವಂತಹ ಆರ್ ಜೆ ಸುಯೇಮಾಗೆ ಭಾರತದಲ್ಲಿರುವಂತಹ America ರಾಯಭಾರ ಕಚೇರಿ ಸಮಾನತೆಯ ರಾಯಭಾರಿ ಎಂಬ ಬಿರುದನ್ನು ನೀಡಿ ಗೌರವಿಸಿತು. ಇವೆಲ್ಲ ವ್ಯವಸ್ಥಿತವಾಗಿ ಮೋದಿ ಸರ್ಕಾರದ ವಿರುದ್ಧ ಭಾರತದ ಜನರನ್ನೇ ದಂಗೆ ಏಳಿಸುವ ಪ್ರಯತ್ನದ ಭಾಗವಾಗಿದೆ ಅಂತ Sputnik ವರದಿ ಮಾಡಿದೆ. ಆದರೆ ಇದೆಲ್ಲವನ್ನ ಕೂಡ ಏನು ನಮ್ಮ ಕೇಂದ್ರ ಸರ್ಕಾರ ಇದೆಯಲ್ವಾ, ನಮ್ಮ ಕೇಂದ್ರ ಸರ್ಕಾರ ಅಥವಾ ನಮ್ಮ ಗುಪ್ತಚರ ಸಂಸ್ಥೆಗಳು ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾನೆ ಇರುತ್ತೆ. ಅವೇನು ಸುಮ್ಮನೆ ಕೈಕಟ್ಟಿ ಕುತ್ಕೊಂಡಿರಲ್ಲ. ಈಗ Russia ಈ ವರದಿಯನ್ನ ಏನು ಪ್ರಕಟಿಸಿದೆ ಅಲ್ವಾ, ಆದರೆ ಭಾರತಕ್ಕೆ ಈ ವಿಷಯ ಮೊದಲೇ ಗೊತ್ತಿರುತ್ತೆ. ಆದರೆ ಇದೆಲ್ಲವನ್ನ ಹೇಗೆ ವ್ಯವಸ್ಥಿತವಾಗಿ ಸರಿ ಮಾಡೋದು, ವ್ಯವಸ್ಥಿತವಾಗಿ ಎಲ್ಲೆಲ್ಲಿ ಯಾರಿಗೆ ಪೆಟ್ಟನ್ನು ಕೊಟ್ಟು ಸರಿ ಮಾಡಬಹುದು ಅನ್ನೋದು ನಮ್ಮ ಸರ್ಕಾರಕ್ಕೆ ಅಥವಾ ನಮ್ಮ ಸರ್ಕಾರದ ಒಂದು ಗ್ರೂಪ್ ಇದೆಯಲ್ವಾ, ಏನು ಹೇಳ್ತಾರೆ ಮೋದಿ ಆ್ಯಂಡ್ ಟೀಮ್, ಇವರೆಲ್ಲರೂ ಕೂಡ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ, ಎಲ್ಲವನ್ನ ಕೂಡ ಸರಿ ಮಾಡುವಂತಹ ಪ್ಲಾನನ್ನು ಮಾಡ್ತಾ ಇರ್ತಾರೆ. ಆದರೆ America ಮಾತ್ರ ಭಾರತದ ಜೊತೆಗಿದ್ಕೊಂಡೇ ಭಾರತದ ವಿರುದ್ಧ ಈ ರೀತಿ ಮಾಡುವಂತಹ ಒಂದು ಪ್ಲಾನನ್ನು ಮಾಡ್ತಾ ಇರೋದು, ಇದರ ಬಗ್ಗೆ ಈಗ Russia ವರದಿಯನ್ನು ಮಾಡಿರೋದು ಒಂದು ರೀತಿಯಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅನ್ನುವಂತಹ ಒಂದು ಅನುಮಾನವನ್ನು ಸೃಷ್ಟಿಸುತ್ತೆ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.